ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನವಚನ ಕತಿ ದೂರ ನೆನೆವರನನುಸರಿಸಿ ತಿರುಗುವನು ಜಾಹ್ನವಿ ಜನಕ, ಜನರೊಳಗಿದ್ದು ಜನಿಸುವ ಜಗದುದರ ತಾನು. ಘನಮಹಿಮ ಗಾಂಗೇಯನುತ ಗಾಯನವ ಕೇಳುತ ಗಗನಚರ ವಾಹನ ದಿವೌಕಸರೊಡನೆ ತಿರುಗುವನು ಮನೆ ಮನೆಗಳಲ್ಲಿ. ಹರಿಕಥಾಮೃತಸಾರದ ಕರುಣಾಸಂಧಿಯ ನಾಲ್ಕನೆಯ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ನಾಲ್ಕನೆಯ ಪದ್ಯದಲ್ಲಿ ಭಗವಂತನ ಮತ್ತೆ ಅಗಾಧವಾದ ಮಹಿಮೆಯನ್ನು ಹೇಳಿ ಅವನ ಕಾರುಣ್ಯವನ್ನು ಸ್ತೋತ್ರ ಮಾಡ್ತಾರೆ. ಭಗವಂತನ ಮಹಿಮೆ ಎಂಥದ್ದು ಅಂದರೆ ಉಪನಿಷತ್ತುಗಳಲ್ಲಿ ಹೇಳಿದ ಮಹಿಮೆಯನ್ನು ಹೇಳ್ತಾರೆ ಇಲ್ಲಿ. ಯಾಕಂದರೆ ಇದು ಉಪನಿಷತ್ತಿನ ಸಾರ ಅನ್ನುವುದನ್ನು ಹರಿಕಥಾಮೃತ ಸಾರ ಅನ್ನುವಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಅಲ್ಲಲ್ಲಿ ಆ ಉಪನಿಷತ್ತುಗಳನ್ನು ಕೂಡ ನಾವು ದೃಷ್ಟಾಂತವಾಗಿಟ್ಟುಕೊಂಡು ಆ ಸಂಬಂಧದಿಂದ ಈ ಪದ್ಯಗಳನ್ನು ನೋಡಬೇಕಾಗ್ತದೆ. ಸಕಲ ಶಾಸ್ತ್ರಗಳ ಸಂಗ್ರಹ ಇದು. ಕಾರಣ ಮಹಾಭಾರತದ ಚಿಂತನೆಯೂ ಬರ್ತದೆ, ಭಗವದ್ಗೀತೆಯ ಚಿಂತನೆಯೂ ಅಲ್ಲಿ ಉಂಟು, ಉಪನಿಷತ್ತುಗಳ ಚಿಂತನೆಯೂ ಉಂಟು, ವೇದಾರ್ಥಗಳ ಚಿಂತನೆ ಅಲ್ಲಿ ಉಂಟು. ಕಾರಣ ಅಲ್ಲಲ್ಲಿ ಆ ಸಂಬಂಧವನ್ನು ಹಚ್ಚಿಕೊಂಡು ಆ ಪದ್ಯಗಳನ್ನು ನೋಡಿದಾಗ ಇದು ಯಾವ ಉಪನಿಷತ್ತಿನ ವಿಷಯವನ್ನು ಸಂಗ್ರಹಿಸಿದ್ದಾರೆ, ಇಲ್ಲಿ ಯಾವ ಮಹಾಭಾರತದ ಕಥಾ ಪ್ರಸಂಗವನ್ನು ಸಂಗ್ರಹಿಸಿ ತಲೆಯಲ್ಲಿ ಇಟ್ಟುಕೊಂಡು ಈ ವಿಷಯವನ್ನು ಹೇಳಿದ್ದಾರೆ. ಹೀಗೆಲ್ಲ ಸಕಲ ಶಾಸ್ತ್ರಗಳ ಸಾರ ಹರಿಕಥಾಮೃತ ಸಾರ ಅನ್ನುವುದನ್ನು ನಮಗೆ ವಿಶ್ವಾಸ ಮೂಡಲಿಕ್ಕೆ ಅಲ್ಲಲ್ಲಿ ಆ ವಿಚಾರಗಳನ್ನು ತಿಳಿಯಬೇಕಾಗಿರತಕ್ಕಂಥದ್ದು ಪ್ರಾಸಂಗಿಕ ವಿಚಾರ. ಆದ್ದರಿಂದ ಉಪನಿಷತ್ತುಗಳಲ್ಲಿ ಹೇಳಿದ ಭಗವಂತನ ಮಹಿಮೆಯನ್ನು ಹೇಳ್ತಾರೆ, ಮನವಚನ ಕತಿ ದೂರ. ಉಪನಿಷತ್ತುಗಳಲ್ಲಂತಾರೆ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಹೀಗೆ ಭಗವಂತನ ಮಹಿಮೆಯನ್ನು ಉಪನಿಷತ್ತು ಹೇಳ್ತದೆ. ಯಥೋ ವಾಚೋ ನಿವರ್ತಂತೆ, ಯಾವಾತನನ್ನು ತಿಳಿಸಿ ಹೇಳಬೇಕು ಅಂತ ಮಾತುಗಳು ಹೊರಟರೆ ಮಾತುಗಳು ಅವನನ್ನು ಸಂಪೂರ್ಣವಾಗಿ ತಿಳಿಸ್ಲಿಕ್ಕಾಗದೆ ಮಾತು ತಿರುಗಿ ಬರ್ತವೆ.
ಯಾವಾತನನ್ನು ಮನಸ್ಸ ನಾವು ಧ್ಯಾನ ಮಾಡಿಬಿಡ್ತೇವೆ ಅಂತ ಹೊರಟ್ರೆ ಮನಸ್ಸು ಸಂಪೂರ್ಣವಾಗಿ ಅವನನ್ನು ಗ್ರಹಿಸದೆ ತಿರುಗಿ ಬರ್ತದೆ. ಇದು ಅವನ ಮಹಿಮೆ. ಮನಸ್ಸು ಅವನನ್ನು ಸಂಪೂರ್ಣವಾಗಿ ಗ್ರಹಿಸಲಾರದು, ಅವನನ್ನು ಸಂಪೂರ್ಣವಾಗಿ ಮಾತು ಹೇಳಲಾರದು. ಇಂತಹ ಅಪಾರವಾದ ಮಹಿಮೆ ಭಗವಂತನದ್ದು ಎನ್ನುವುದಾಗಿ ಉಪನಿಷತ್ತುಗಳಲ್ಲಿ ಹೇಳ್ತಾರೆ. ಮತ್ತೊಂದು ಕಡೆ ಇದೇ ಮಹಿಮೆಯನ್ನು ಹೇಳ್ತಾ ಉಪನಿಷತ್ತಿನಲ್ಲಿ ಅಂತಾರೆ, ನ ತತ್ರ ಚಕ್ಷುರ್ಗಚ್ಚತಿ ನ ವಾಕ್ ನೋ ಮನಃ ಹೀಗೆ ಹೇಳ್ತಾರೆ. ಅವನನ್ನು ಮಾತಿನಿಂದ ಸಂಪೂರ್ಣವಾಗಿ ಹೇಳಲಿಕ್ಕಾಗಲ್ಲ, ಮನಸ್ಸ ಚಿಂತನೆ ಮಾಡಲಿಕ್ಕಾಗಿಲ್ಲ. ಕಣ್ಣಿಂದ ನೋಡಿಬಿಡೋಣ ಅಂದರೆ ಕಣ್ಣಿಗೆ ಗೋಚರಣ ಆಗೋದು. ಈ ಚರ್ಮಚಕ್ಷುಸ್ಸಿಗೆ ಭಗವಂತನನ್ನು ಗ್ರಹಿಸಲಿಕ್ಕಾಗಲ್ಲ. ಕಾರಣ ಇಂತಹ ಅಪ್ರಾಕೃತವಾದ ಸ್ವರೂಪ ಅವನದು ಎನ್ನುವಂತೆ ಅವನ ಮಹಿಮೆಯನ್ನು ಉಪನಿಷತ್ತುಗಳಲ್ಲಿ ಹೇಳಿದ್ದಾರೆ. ಆ ಮಹಿಮೆಯನ್ನು ತಲೆಯಲ್ಲಿ ಇಟ್ಟುಕೊಂಡು ದಾಸರು ಇಲ್ಲಿ ಅದನ್ನು ಅನುವಾದಿಸಿ ಹೇಳ್ತಾರೆ ಪದ್ಯದಲ್ಲಿ, ಮನವಚನಕ್ಕೆ ಅತಿ ದೂರ. ಮನಸ್ಸಿನಿಂದ ಚಿಂತನೆ ಮಾಡ್ತೀನಿ ಅಂದರೆ ಅತಿ ದೂರ, ಅವನನ್ನು ಮುಟ್ಲಿಕ್ಕಾಗಲ್ಲ ಮನಸ್ಸು. ವಚನದಿಂದ ಅವನನ್ನು ಹೇಳ್ತೇನೆ ಅಂತ ಹೊರಟ್ರೆ ಅತಿ ದೂರ, ಸಂಪೂರ್ಣವಾಗಿ ಮಾತು ಅವನನ್ನು ಹೇಳಲಾರದು ಅನ್ನುವ ಉಪನಿಷತ್ತನ ಅವನ ಮಹಿಮೆಯನ್ನೇ ಸಂಗ್ರಹಿಸಿ ಈ ಮಾತಿನಲ್ಲಿ ಹೀಗೆ ಸಂಗ್ರಹಿಸಿ ಹೇಳ್ತಾರೆ ದಾಸರು, ಮನವಚನ ಕತಿ ದೂರ. ಇಂತಹ ಅಪಾರವಾದ ಮಹಿಮೆ ಉಳ್ಳವನಾದರೂ ಕೂಡ ಅವನ ಕಾರುಣ್ಯ ಅಂಥದ್ದು, ನೆನೆವರನು ಅನುಸರಿಸಿ ತಿರುಗುವನು. ಹೀಗೆ ಉಪನಿಷತ್ತುಗಳು ಹೇಳುವಂತೆ ಮನವಚನಗಳಿಗೆ ಅತಿ ದೂರ, ಸಂಪೂರ್ಣವಾಗಿ ಅವನನ್ನು ತಿಳಿಯಲಿಕ್ಕೆ ಆಗೋಲ್ಲ ಅನ್ನುವುದನ್ನೇ ನಾವು ಅವನನ್ನು ಇದು ಅವನ ಮಹಿಮೆ ಅಂತ ನೆನೆಸ್ತಾ ಇದ್ದರೆ, ಅವನ ಈ ಮಹಿಮೆಯನ್ನು ನಾವು ಚಿಂತನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇಂತಹ ಅಪಾರ ಮಹಿಮ ನೀನು ಅಂತ ನಾವು ನೆನೆಸ್ತಾ ಇದ್ದರೆ ಅವನು ನಮ್ಮನ್ನು ಅನುಸರಿಸಿ ತಿರುಗುತ್ತಾನೆ ಅಂತಾರೆ. ನೆನೆವರನು ಅನುಸರಿಸಿ ತಿರುಗುವನು. ಈ ರೀತಿ ಅವನ ಸ್ಮರಣೆ ಅಗಾಧ ಮಹಿಮಾ. ಲಕ್ಷ್ಮೀದೇವಿಯು ಅವನನ್ನು ಪೂರ್ಣವಾಗಿ ತಿಳಿಯಲಾರಳು, ಲಕ್ಷ್ಮೀ ಮನಸ್ಸಿಗೂ ಅವನು ಪೂರ್ಣವಾಗಿ ಗೋಚರನಾಗಲಾರ, ಲಕ್ಷ್ಮಿಯ ಮಾತುಗಳಿಂದಲೂ ಸಂಪೂರ್ಣವಾಗಿ ಹೇಳಲಿಕ್ಕಾಗಲಾರ. ಇಂತಹ ಅಪಾರವಾದ ಮಹಿಮೆ ಉಳ್ಳವನು ಅಂತ ಅವನನ್ನು ತಿಳಿದು ನಾವು ಅವನನ್ನು ಮನಸ್ಸ ಸ್ಮರಣೆ ಮಾಡುತ್ತಾ ಇದ್ದರೆ ಅವನು ನಮ್ಮನ್ನು ಅನುಸರಿಸಿ ಬರ್ತಾನೆ. ನೋಡಿ, ನಮ್ಮ ಮನಸ್ಸಿಗೆ ನಿಲ್ಕಲ್ಲ, ಆದರೆ ನಮ್ಮನ್ನು ಅನುಸರಿಸಿ ತಾನು ನಮ್ಮ ಹಿಂದೆ ತಿರುಗುತ್ತಾನೆ ಅನ್ನುವಂತೆ ಅವನ ಮಹಿಮೆಯನ್ನು ಹೇಳ್ತಾರೆ. ಹೀಗೆ ಈ ವಿಷಯದಲ್ಲಿ ಒಂದು ದೃಷ್ಟಾಂತ ಕಥೆಯನ್ನು ನಾವು ಕೇಳ್ತೇವೆ. ಯಾದವಾರ್ಯರು ಅಂತ ಒಳ್ಳೆ ಜ್ಞಾನಿಗಳು ಭಾಗವತವನ್ನು ಅಸ್ಥಿಗತ ಮಾಡಿಕೊಂಡಿದ್ದರು ಅನ್ನುವ ಅವರ ಮಹಿಮೆಯನ್ನು ಕೇಳ್ತೇವೆ. ಇಂತಹ ಭಾಗವತರು, ಇಂತಹ ಯಾದವಾರ್ಯರು ಮೊದಲು ಅವರೊಬ್ಬ ಚಿನಿವಾರರು, ಪುರಂದರದಾಸರಂತೆ.
ಚಿನ್ನ ಬೆಳ್ಳಿ ಮುತ್ತುರತ್ನಗಳ ವ್ಯಾಪಾರ ಮಾಡುವರು. ಹಾಗಾಗಿ ಅಪಾರವಾಗಿರತಕ್ಕಂತಹ ದ್ರವ್ಯಗಳನ್ನು ತಾವು ಹೊತ್ತು ತಿರುಗುತ್ತಾ ವ್ಯಾಪಾರ ಮಾಡತಕ್ಕಂಥವರು. ಇವರು ಅಪಾರ ದ್ರವ್ಯವನ್ನು ಹಿಡಿದು ಊರೂರಿಗೆ ಸಂಚಾರ ಮಾಡಿ ವ್ಯಾಪಾರ ಮಾಡುವುದನ್ನು ನೋಡಿ ಅನೇಕ ಜನ ಕಳ್ಳರು ಇವರ ದರೋಡೆ ಮಾಡಬೇಕು, ಇವರ ಸಂಪತ್ತನ್ನು ದೋಚಿಕೊಳ್ಳಬೇಕು, ಹೀಗೆ ವಿಚಾರ ಮಾಡಿ ಅವರು ಬೇರೆ ಊರಿಗೆ ಪ್ರಯಾಣ ಮಾಡುವಾಗ ಕಾಡು ದಾರಿಯಲ್ಲಿ ಅಂಥಲ್ಲಿ ಅವರನ್ನು ದರೋಡೆ ಮಾಡಬೇಕು, ಅವರ ಸಂಪತ್ತು ದೋಚಬೇಕಂತ ಬಂದಾಗ ಅವರಿಗೆ ಸಾಧ್ಯವಾಗಿಲ್ಲ. ಯಾಕೆ ಅಂದರೆ ಅವರು ಎಲ್ಲಿಗೆ ಊರಿಂದ ಊರಿಗೆ ಪ್ರಯಾಣ ಮಾಡುವಾಗ ಒಂದು ಸ್ತೋತ್ರ ಹೇಳ್ತಾ ಇದ್ರು. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋ ಪಾರ್ಶ್ವಯೋರಾಸ್ತಾಂ ಸಶರವು ರಾಮಲಕ್ಷ್ಮಣವು ಅಂತ ಈ ಶ್ಲೋಕ ಧ್ಯಾನ ಮಾಡಿ ಭಗವಂತನನ್ನು ನೆನೆಸಿ ಹೋಗ್ತಾ ಇದ್ರು. ಬಿಲ್ಲು ಬಾಣಗಳನ್ನು ಹಿಡಿದ ರಾಮಲಕ್ಷ್ಮಣರು ನನ್ನ ಎಡಬಲದಲ್ಲಿದ್ದು ನನ್ನನ್ನು ರಕ್ಷಣೆ ಮಾಡಲಿ, ಮುಂದೆ ನರಸಿಂಹ ರೂಪದಿಂದ ರಕ್ಷಣೆ ಮಾಡಲಿ, ಹಿಂದೆ ಕೃಷ್ಣ ರೂಪದಿಂದ ರಕ್ಷಣೆ ಮಾಡಲಿ, ಹೀಗೆ ಭಗವಂತನನ್ನು ಸ್ತೋತ್ರ ಮಾಡ್ತಾ ಭಗವಂತನಿಗೆ ತಮ್ಮನ್ನು ಒಪ್ಪಿಸಿಕೊಂಡು ತಾವು ಪ್ರಯಾಣ ಮಾಡ್ತಾಯಿದ್ರು. ಆ ಭಾವುಕರಾಗಿ ಅವರು ಆ ರೀತಿಯಾಗಿ ಭಗವಂತನನ್ನು ನೆನೆಸಿದ್ದಕ್ಕೆ ಅವನನ್ನು ಅನುಸರಿಸಿ ತಿರುಗುವನು ಅಂತಾರಲ್ಲ, ಹಾಗೆ ಭಗವಂತ ಆ ರೂಪದಿಂದ ಅವರನ್ನು ರಕ್ಷಣೆ ಮಾಡ್ತಾ ಇದ್ದ. ಕಳ್ಳರು ಎಲ್ಲೆಲ್ಲಿ ಇವರನ್ನು ದೋಚಬೇಕು ಅಂತ ಪ್ರಯತ್ನ ಮಾಡ್ತಾರೋ ಅವರ ಎಡಬಲದಲ್ಲಿ ಬಿಲ್ಲುಬಾಣ ಹಿಡಿದ ರಾಮಲಕ್ಷ್ಮಣರು ಕಳ್ಳರು ಕಾಣ್ತಾರೆ. ಇವರನ್ನು ದೋಚಲಿಕ್ಕೆ ಆಗಲೇ ಇಲ್ಲ. ಎಷ್ಟು ಸಲ ಪ್ರಯತ್ನ ಮಾಡಿದರೂ ದೋಚಲಿಕ್ಕೆ ಆಗಿಲ್ಲ. ಒಂದು ಸಲ ಕಳ್ಳರೇ ಯಾದವಾರ್ಯರಿಗೆ ಶರಣಾಗತಿ ಹೊಂದಿ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ನೀವು ಯಾರವರು, ನಿಮ್ಮ ಎಡಬಲದಲ್ಲಿ ಅಂಗರಕ್ಷಕರನ್ನು ಬಿಲ್ಲು ಬಾಣ ಹಿಡಿದವರನ್ನು ಸಾಕೊಂಡಿದ್ದೀರಲ್ಲ, ಅವರಿಗೆ ಎಷ್ಟು ಪಗಾರ ಕೊಡ್ತೀರಿ, ಎಷ್ಟು ರೀತಿಯಿಂದ ನಿಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾರೆ, ಅವರ ತೇಜಸ್ಸು ನೋಡುವಾಗಲೇ ನಮಗೆ ಗಾಬರಿ ಆಗ್ತದೆ, ನಿಮ್ಮ ಸಂಪತ್ತು ದೋಚಬೇಕು ಅಂತ ಬಂದರೆ ಧೈರ್ಯವಾಗ್ತಾ ಇಲ್ಲ, ಇಂತಹ ಶ್ರೇಷ್ಠ ಅಂಗರಕ್ಷಕರನ್ನು ನೀವು ಹೊಂದಿದ್ದೀರಿ ಅಂತ ಹೇಳುವಾಗ ಯಾದವಾರ್ಯರಿಗೆ ಆಶ್ಚರ್ಯ. ನಾನು ಸುಮ್ಮನೆ ಭಗವಂತನನ್ನು ಸ್ಮರಿಸ್ತಾ ಇದ್ದೆ, ಭಗವಂತ ಸ್ಮರಿಸಿದ ಮಾತ್ರಕ್ಕೆ ನನಗೆ ಅಂಗರಕ್ಷಕನಾಗಿ ನನ್ನನ್ನು ಅನುಸರಿಸಿ ಬಂದು ನನ್ನನ್ನು ರಕ್ಷಣೆ ಮಾಡಿದ ಆ ಕಳ್ಳರಿಂದ. ಆ ಕಳ್ಳರಿಗೆ ಹೇಳ್ತಾರೆ ಯಾದವಾರ್ಯರು, ನೀವೇ ಪುಣ್ಯಾತ್ಮರಪ್ಪ, ನಾನು ಸ್ಮರಣೆ ಮಾಡಿದ್ದು ದರ್ಶನ ಆದದ್ದು ನಿಮಗೆ ರಾಮಲಕ್ಷ್ಮಣರದು, ನೀವೇ ಪುಣ್ಯಾತ್ಮರು ಅಂತ ಹೇಳಿ ಭಗವಂತ ಸ್ಮರಣೆ ಮಾತ್ರದಿಂದ ಈ ರೀತಿಯಾಗಿ ನನ್ನನ್ನು ಅನುಸರಿಸಿ ಬಂದು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ಅಗಾಧವಾದ ಅವನ ಮಹಿಮೆಯನ್ನು ತಿಳಿದು ತಿರುಗಿ ವಿರಕ್ತರಾಗಿ ಅವರು ತಮ್ಮ ಜೀವನವನ್ನೇ ಭಗವಂತನ ಸೇವೆಗಾಗಿ ಮುಡುಪಿಟ್ರು ಅನ್ನುವ ಅವರ ಕಥೆಯನ್ನು ನಾವು ಕೇಳ್ತೇವೆ. ಹೀಗೆ ನೆನೆವರನು ಅನುಸರಿಸಿ ತಿರುಗುವನು. ಹೀಗೆ ಯಾರು ಸ್ಮರಣೆ ಮಾಡಿದರೆ ಅವರನ್ನು ತಾನು ಅನುಸರಿಸಿ ಅವರ ಜೊತೆಯಲ್ಲಿದ್ದು ರಕ್ಷಣೆ ಮಾಡುವ ಕರುಣಾಳು. ಯಾರ ಮನಸ್ಸಿಗೆ ಮಾತಿಗೆ ಗೋಚರನಾಗದ ಅಪಾರವಾದ ಮಹಿಮನಾದರೂ ಕೂಡ ಇಂಥವನಿವನು ಅಂತ ನಾವು ಭಾವಿಸಿ ಅವನನ್ನು ಸ್ಮರಿಸಿದರೆ ನಮ್ಮನ್ನು ಬಿಡದೆ ರಕ್ಷಣೆ ಮಾಡತಕ್ಕಂತಹ, ನಮ್ಮನ್ನು ಅನುಸರಿಸಿ, ನಾವು ಬಿಡದೆ ಅಂದರೆ ನಾವು ಎಲ್ಲಿ ಹೋದರೆ ಅಲ್ಲಿ ನಮ್ಮನ್ನು ಅನುಸರಿಸಿ ಬಂದು ರಕ್ಷಣೆ ಮಾಡುವ ಪರಮ ಕರುಣಾಳು ಭಗವಂತನಾಗಿದ್ದಾನೆ ಅನ್ನುವ ಅವನ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಅನುಸರಿಸಿ ತಿರುಗುವನು ಜಾಹ್ನವಿ ಜನಕ. ನೋಡಿ, ಅವನು ಪರಮ ಪವಿತ್ರ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ಅಂತ ಶಾಸ್ತ್ರದಲ್ಲಿ ಹೇಳ್ತಾ, ಅವನಿಗಿಂತ ಪವಿತ್ರವಾದ ಪದಾರ್ಥ ಇನ್ನೊಂದಿಲ್ಲ, ಇಂತಹ ಪವಿತ್ರವನು ಅಂತ ಅವನ ಸ್ಮರಣೆಯಿಂದ ನಾವು ಪವಿತ್ರವಾಗ್ತೇವೆ. ಇಂತಹ ಪವಿತ್ರ ಸ್ವಭಾವದವನು ಅಂತ ಶಾಸ್ತ್ರಗಳಲ್ಲಿ ಅವನ ಪಾವಿತ್ರ್ಯವನ್ನು ಹೇಳ್ತಾರೆ. ಅದೇ ರೀತಿ ಇನ್ನೊಂದು ರೀತಿಯಲ್ಲಿ ಪಾವಿತ್ರ್ಯವನ್ನು ದಾಸರು ಇಲ್ಲಿ ಹೇಳ್ತಾರೆ. ಜಾಹ್ನವಿ ಜನಕ. ಜಾಹ್ನವಿ ಅಂದರೆ ಗಂಗೆ. ಬಲಿಚಕ್ರವರ್ತಿ ವಾಮನನಿಗೆ ಮೂರು ಪಾರ ಭೂಮಿ ಕೊಡುವುದಾಗಿ ಹೇಳಿದಾಗ, ಸಂಕಲ್ಪಿಸಿದಾಗ ವಾಮನ ತ್ರಿವಿಕ್ರಮನಾಗಿ ಬೆಳೆದ. ಅವನ ಪಾದ ಊರ್ಧ್ವಲೋಕಕ್ಕೆ ಹೋಗಿ ಸತ್ಯಲೋಕವನ್ನು ದಾಟಿ ಬ್ರಹ್ಮಾಂಡ ಖರ್ಪರಕ್ಕೆ ಕಾಲಿನ ಉಗುರು ತಾಕಿದಾಗ, ಹೊರ ಆವರಣದಲ್ಲಿ ಇದ್ದ ನೀರು ಒಳಗೆ ಪ್ರವೇಶ ಮಾಡಿದಾಗ ಬ್ರಹ್ಮದೇವರು ಕಮಂಡಲಲ್ಲಿ ಹಿಡಿದು ತ್ರಿವಿಕ್ರಮನ ಪಾದಪೂಜೆ ಮಾಡಿದರು. ಆ ಪಾದೋದಕ ಏನು ಹರಿದು ಬಂತೋ ಅದೇ ದೇವಗಂಗೆ, ದೇವನದಿಯಾಗಿ ಹರಿಯಿತು. ಭೂಮಿ ಬಂದು ಗಂಗೆ ಅಂತ ಅನಿಸಿಕೊಂಡ್ಳು. ಇಂತಹ ಗಂಗೆ ಸ್ಮರಣೆ ಮಾತ್ರದಿಂದ ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ. ಗಂಗೆ ಎಲ್ಲಿಯೋ ಇದ್ದಾಳೆ, ನಾವು ಎಲ್ಲಿಯೋ ದಕ್ಷಿಣ ದೇಶದಲ್ಲಿದ್ದೇವೆ. ಗಂಗಾ ಅಂತ ನಾವು ಬಾಯಿ ಬಿಟ್ಟು ಸ್ವಚ್ಛವಾಗಿ ಹೇಳಿದರೆ ನಮ್ಮ ಎಲ್ಲ ಪಾಪವನ್ನು ಪರಿಹರಿಸ್ತಾಳೆ. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವ ಪಾಪೇಭ್ಯ. ಸಕಲ ಪಾಪಗಳಿಂದ ನಿರ್ಮುಕ್ತನಾಗಿ ವಿಷ್ಣುಲೋಕಂ ಸಗಚ್ಚತಿ ಅಂತಾರೆ ಗಂಗೆಯ ಮಹಿಮೆಯನ್ನು ಹೇಳುವಾಗ. ಬರೀ ಸ್ಮರಣೆ ಮಾತ್ರದಿಂದ, ನಾಮೋಚ್ಚಾರ ಮಾತ್ರದಿಂದ ನಮ್ಮೆಲ್ಲ ಪಾಪಗಳನ್ನು ಕಳೆಯತಕ್ಕಂತಹ ಪಾವಿತ್ರ್ಯ ಗಂಗೆಗೆ ಉಂಟು. ಇನ್ನು ಗಂಗಾ ಸ್ನಾನ ಮಾಡಿದರೆ ಭಕ್ತಿಯಿಂದ ಸಕಲ ಪಾಪಗಳಿಂದ ನಿರ್ಮುಕ್ತನಾಗೋದಿಲ್ವೇ? ಆಗ್ತಾನೆ. ಯಾಕೆ? ಭಗವಂತನ ಪಾದದಿಂದ ಹುಟ್ಟಿದವಳು, ಭಗವಂತನ ಪಾದಸ್ಪರ್ಶವಾದ ನೀರದು, ಭಗವಂತನ ಪಾದಸ್ಪರ್ಶವಾದ ಆ ನೀರು ಗಂಗೆ ನಮ್ಮ ಎಲ್ಲ ಪಾಪವನ್ನು ಕಳೀತಾಳೆ ಅಂದರೆ, ನಮ್ಮನ್ನು ಪವಿತ್ರರನ್ನಾಗಿ ಮಾಡ್ತಾಳೆ ಅಂದರೆ, ಆ ಗಂಗೆಯನ್ನು ಪೆತ್ತ ಜಾಹ್ನವಿ ಜನಕ, ಅವಳಿಗೆ ಜನಕನಾದ ಆ ಭಗವಂತ ಎಷ್ಟು ಪವಿತ್ರ. ಇಂತಹ ಪರಮ ಪವಿತ್ರನಾಗಿರತಕ್ಕಂತಹ ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ.
ನಮ್ಮ ಜೊತೆಯಲ್ಲಿ ತಾನು ಹುಟ್ಟಿ ಬರ್ತಾನೆ. ಜನರೊಳಗಿದ್ದು ಜನಿಸುವ. ನಾವೆಲ್ಲ ತಾಯಿಯ ಗರ್ಭ ಪ್ರವೇಶ ಮಾಡಿ ಒಂದು ಸಲ ಹುಟ್ಟುತ್ತೇವೆ. ಭಗವಂತ ಕರುಣಿ, ಯಾರ್ಯಾರು ಹುಟ್ಟಿದರೆ ಅವರ ಜೊತೆಯಲ್ಲಿ ಹುಟ್ಟುತ್ತಾನೆ. ನಾವು ಒಂದು ಸಲ ಹುಟ್ಟಿದರೆ ಜಗತ್ತಿನಲ್ಲಿ ಎಷ್ಟು ಹುಟ್ಟು ಅಂತಾದವೋ ಅಷ್ಟು ಹುಟ್ಟಿನಲ್ಲಿ ಭಗವಂತ ಹಿನ್ನೆಲೆಯಲ್ಲಿದ್ದಾನೆ. ಯಾಕೆಂದರೆ ಭಗವಂತನಿಲ್ಲದೆ ಚೇತನನಿಗೆ ಅಸ್ತಿತ್ವವೇ ಇಲ್ಲ. ಚೇತನ ಹುಟ್ಟಬೇಕಾದರೆ ಜೊತೆಯಲ್ಲಿ ಭಗವಂತನಿರಬೇಕು. ಕಾರಣ ಅವರ ಜೊತೆಯಲ್ಲಿ ತಾನೂ ಹುಟ್ಟುತ್ತಾನೆ. ಹೀಗೆ ದಿನಕ್ಕೆ ಎಷ್ಟು ಜನನಗಳಾಗ್ತದೆ, ಎಷ್ಟು ಜೀವರು ದೇಹ ಇಟ್ಟುಕೊಂಡು ಹುಟ್ಟುತ್ತಾರೆ, ಅಷ್ಟು ಹುಟ್ಟಿನಲ್ಲಿ ಹಿಂದೆ ಭಗವಂತ ಇದ್ದಾನೆ, ಅವರ ಜೊತೆಯಲ್ಲೇ ಇದ್ದಾನೆ ಭಗವಂತ. ಅದರಿಂದ ವೇದ ಅವನ ಬಗ್ಗೆ ಹೇಳ್ತದೆ, ನಮೋ ನಮೋ ಭವತಿ ಜಾಯಮಾನೋ ಅಜಾಯಮಾನಃ, ಹುಟ್ಟಿಲ್ಲದವ ಹುಟ್ಟುತ್ತಾನೆ ಅಂತಾರೆ ವೇದ. ಅವನಿಗೆ ಹುಟ್ಟಿಲ್ಲ, ಅದರಿಂದ ಆಗಬೇಕಾದ ವಿಕಾರ ಅವನಿಗಿಲ್ಲ. ಅವನು ಬೆಳೆದ ಅಂತಿಲ್ಲ, ಅವನು ಹುಟ್ಟಿ ಕೂಸಾಗಿದ್ದ ಸಣ್ಣವನಿದ್ದ ಅಂತಿಲ್ಲ. ಶಶ್ವರೇಕ ಪ್ರಕಾರ ಯಾವ ವಿಕಾರಗಳು ಅವನಿಲ್ಲ. ಆದರೆ ನಮ್ಮ ಜೊತೆಯಲ್ಲಿ ಹುಟ್ಟಿ ಬರ್ತಾನೆ. ಇಂತಹ ಪವಿತ್ರನಾದ ಭಗವಂತ, ಇಂತಹ ಅಪವಿತ್ರರಾದ ಪಾಪಿಷ್ಠರಾದ ನಮ್ಮ ಜೊತೆಯಲ್ಲಿ ತಾನೂ ಹುಟ್ಟಿ ನಮಗೆ ಹುಟ್ಟನ್ನು ಕೊಟ್ಟು ನಮ್ಮ ಜೀವನವನ್ನು ತಾನು ನಮ್ಮ ಜೊತೆಯಲ್ಲಿದ್ದು ನಡೆಸುತ್ತಾನಲ್ಲ, ಏನವನ ಕರುಣೆ ಅನ್ನುವಂತೆ ಭಗವಂತನ ಕಾರುಣ್ಯವನ್ನು ಚಿಂತನೆ ಮಾಡ್ತಾರೆ. ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು. ನೋಡ್ರಿ, ತಾಯಿಯ ಗರ್ಭದಲ್ಲಿ ಪ್ರವೇಶ ಮಾಡ್ತಾನೆ. ಅವನ ಉದರದಲ್ಲಿ ಇಡೀ ಜಗತ್ತುಂಟು. ತಸ್ಯೋದರಸ್ಥ ಜಗತಃ ಅಂತಾರೆ ಆಚಾರ್ಯ. ಭಗವಂತನ ಉದರದಲ್ಲಿ ಎಲ್ಲವೂ ಬ್ರಹ್ಮಾಂಡ ಆಶ್ರಯಿಸಿಕೊಂಡು ಇದೆ. ಭಗವಂತ ತಾನು ತಾಯಿಯ ಗರ್ಭದಲ್ಲಿ ಆಶ್ರಯ ಇರುವಂತೆ ಸಾಮಾನ್ಯರಂತೆ ತಾಯಿಯ ಗರ್ಭವನ್ನು ಆಶ್ರಯಿಸಿ ತಾನು ಜಗದುದರನಾದರೂ ಕೂಡ ತಾಯಿಯ ಉದರವನ್ನು ಪ್ರವೇಶ ಮಾಡ್ತಾನೆ. ಪರಮ ಪವಿತ್ರನಾದ ಭಗವಂತ ಅಪವಿತ್ರವಾದ ಮಲಮೂತ್ರ ಕೋಶಗಳ ಮಧ್ಯದಲ್ಲಿ ತಾನು ಪ್ರವೇಶ ಮಾಡಿ ಜೀವರ ಉತ್ಪತ್ತಿಗೋಸ್ಕರವಾಗಿ ಅವರ ಜೊತೆಯಲ್ಲಿ ತಾನು ಹುಟ್ಟಿ ಏನು ಕರುಣೆ ಅವನದ್ದು, ಇಂತಹ ಅಪಾರವಾದ ಕರುಣೆ ಎನ್ನುವಂತೆ ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು ಎನ್ನುವರಾಗಿ ಅವನ ಕಾರುಣ್ಯವನ್ನು ಚಿಂತನೆಗೆ ಕೊಡ್ತಾರೆ. ಆದ್ದರಿಂದ ಇವನ ಮಹಿಮಾ ಎಂಥದ್ದು? ಘನ ಮಹಿಮ, ಅಪಾರವಾದ ಮಹಿಮೆ ಇವನದ್ದು. ಗಾಂಗೇಯನುತ, ಗಾಂಗೇಯ ಅಂದರೆ ಭೀಷ್ಮಾಚಾರ್ಯರು, ಗಂಗೆಯ ಮಗ ಅವನು. ಅವನ ಕಥೆಯನ್ನು ನಾಳೆ ನೋಡೋಣ, ಗಾಂಗೇಯ ಯಾಕವನು ಅಂತ. ಗಾಂಗೇಯನುತ ಭೀಷ್ಮಾಚಾರ್ಯರಿಂದ ಸ್ತುತನಾದವ. ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಸ್ತೋತ್ರ ಮಾಡಿದ ಭಾಗ ಉಂಟು. ಅನುಸ್ಮೃತಿ ಅಂತ ಒಂದು, ಭೀಷ್ಮಸ್ತವರಾಜ ಅಂತ ಒಂದು. ಭೀಷ್ಮಸ್ತವರಾಜ ಮಹಾಭಾರತದಲ್ಲಿಯೂ ಬರ್ತದೆ, ಭಾಗವತದಲ್ಲಿಯೂ ಬರ್ತದೆ. ಅಲ್ಲಿದ್ದ ಬಗೆ ಬೇರೆ, ಇಲ್ಲಿದ್ದ ಬಗೆ ಬೇರೆ. ಅಂತೂ ಭೀಷ್ಮಾಚಾರ್ಯರು ಕಡೆಯ ಕಾಲಕ್ಕೆ ತಾವು ಭಗವಂತನ ಸ್ತೋತ್ರ ಮಾಡಿದ ಆ ಭೀಷ್ಮಸ್ತವರಾಜ ಪಂಚರತ್ನದಲ್ಲಿ ಒಂದು ಅಂತ ಅದನ್ನು ತೆಗೆದಿಡ್ತಾರೆ. ಇಂತಹ ಅದ್ಭುತವಾದ ಸ್ತೋತ್ರ.
ಭಗವಂತನನ್ನ ಕಡೆಯ ಕಾಲದಲ್ಲಿ ಭೀಷ್ಮಾಚಾರ್ಯರು ಸ್ತೋತ್ರ ಮಾಡಿದ ಭಾಗ. ಕಾರಣ ಗಾಂಗೇಯನುತ ಅಂತ ಅವರನ್ನು ಭಗವಂತನನ್ನು ಹೇಳ್ತಾರೆ. ಗಾಂಗೇಯನುತ ಗಾಯನವ ಕೇಳುತ್ತಂತಹ ಭೀಷ್ಮಾಚಾರ್ಯರಿಂದ ಸ್ತೋತ್ರ ಸ್ತುತನಾಗಿದ್ದರೂ ಕೂಡ ಗಾಯನವ ಕೇಳುತ್ತ ಸಾಮಾನ್ಯ ಜನರು ಅವರನ್ನು ಸ್ತೋತ್ರ ಮಾಡಿದರೂ ಕೂಡ ಗಗನಚರ ವಾಹನ, ಗರುಡ ವಾಹನ, ವಾಯುವಾಹನನಾದ ಭಗವಂತ ಅವನು ತಿರುಗುವನು ಮನೆ ಮನೆಗೆ. ಎಲ್ಲಿ ಎಲ್ಲಿ ತನ್ನನ್ನು ಸ್ತೋತ್ರ ಗಾಯನ ಮಾಡ್ತಾ ಇದ್ದಾರೋ, ಸ್ತೋತ್ರ ಮಾಡ್ತಾ ಇದ್ದಾರೋ ಅವರವರ ಮನೆಯಲ್ಲಿ ತಾನಿದ್ದು ಅವರಿಗೆ ಅನುಗ್ರಹಿಸ್ತಾನೆ. ಇಂತಹ ಕರುಣಾ ಸಮುದ್ರ ನಮ್ಮ ಸ್ವಾಮಿ ಅನ್ನುವಂತೆ ಅವನ ಕಾರುಣ್ಯವನ್ನು ಈ ಪದ್ಯದಲ್ಲಿ ಚಿಂತನೆಗೆ ಕೊಡ್ತಾ ಇದ್ದಾರೆ. ಈ ಪದ್ಯದ ಇನ್ನೂ ಸ್ವಲ್ಪ ಚಿಂತನೆಯನ್ನು ಮಾಡಬೇಕು. ಆ ಚಿಂತನೆಯನ್ನು ನಾಳೆ ಸಾಧ್ಯವಾದರೆ ನಾಡದ್ದು ಅಲ್ಲಿಯ ಚಿಂತನೆಗಳನ್ನು ವಿಸ್ತಾರವಾಗಿ ಮಾಡುವ ಪ್ರಯತ್ನ ಮಾಡೋಣ. ಮಧ್ವೇಶಾರ್ಪಣ ವಸ್ತು.